ಆಯ್ತು ನಾಷ್ಟ ನಾಷ್ಟ ಮಾಡ್ದ ಕಮ್ಲಿ? ಹ್ಞೂ ಅಕ್ಕ, ಆಯ್ತು ಕನಕ. ಅಯ್ಯೋ ಅಕ್ಕ, ಒಸಿ ನಿದ್ದೆ ಮಾಡಿಲ್ಲ ಕನಕ ನೆನೆ ದಿವಸ. ಯಾವಾಗ ಹಾಸ್ಪಿಟ್ಲಿಗೆ ಕರ್ಕೊಬಂದು ಬಿಟ್ಬಿಟ್ಟು ಹೋದಲ್ಲ, ಮಾತ್ರೆ ಕುಡಿದ್ಬಿಟ್ಟು ಮನೆ ಕಂಡವಳು ಅಕ್ಕ. ಅಯ್ಯೋ, ರಾತ್ರಿ ಒಂಬತ್ತು ಗಂಟೆ ಎದ್ದಾಗ ತಿರ್ಗಾ ಊಟ ಮಾಡ್ಬಿಟ್ಟು ತಿರ್ಗಾ ಮಾತ್ರೆ ಕುಡ್ದೆ ರಾತ್ರಿವ ಕುಡ್ದ್ಬಿಟ್ಟು ಮನೆ ಕಂಡವಳು. ಈಗ ಒತ್ತಾರೆ ಎದ್ದೆ ಕನಕ. ಎದ್ರೆ ಏನು ಅಕ್ಕ, ಏನು ಜುಳು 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 ಜುಳುನ ಒಸಿ ಬೇವು ತೆಗಿತಿಲ್ಲ ಕನಕ, ಅಷ್ಟು ಮಟ್ಟಿಗೆ ಬೇವು ತೆಗಿದೆ. ಹ್ಞೂ, ಆಗ ಒಂಚೂರು ಹಗುರ ಆದಂಗೆ ಆಯ್ತು ಕನಕ. ಅಯ್ಯೋ, ಹೆಂಗೋ ಬೇವು ತೊಡ್ರೆ ಸರಿಕ ಸುಮ್ಕಿರು. ಜರ ಗಿರ ಏನೂ ಇಲ್ಲ ಅಲ್ವಾ ಈಗ? ಏನೂ ಇಲ್ಲ ಅಕ್ಕ, ಚೆನ್ನಾಗಿವ್ನಿ ಕನಕ. ಚಿನ್ನುವೆಲ್ವೇ ಅಲ್ಲಿ ಹಿತ್ಲಲ್ಲಿ ಯಾಕೆ ಪಾತ್ರೆ ಹಾಕೊಂಡ್ ಬೆಳಿ ಕತ್ತಿದ್ದಾಳೇನೋ, ಬೆಳಿ ಕೊಟ್ಟಂಗೆ ಕೊಡವ ಅಂದ್ರೆ ಒಂದು ಕ್ಯಾನ್ಸರ್ ಮುಡಿಸ್ತಾ ಇಲ್ಲ ಕನಕ. ಅಯ್ಯ ಸುಮ್ನಿರಮ್ಮ, ನಾನು ಮಾಡ್ಕತ್ತೀನಿ, ಸುಮ್ಕಿರಮ್ಮ, ನಾನು ಮಾಡ್ಕತ್ತೀನಿ ಅಂತದೆ. ಮಾಡ್ಲಿ ಸುಮ್ನಿರು, ಮಾಡ್ಲಂತೆ, ತಲೆಗೆಡ್ಸ್ಕೊಬೇಡ, ಮಾಡ್ಕತ್ತಾಳು ಸುಮ್ಕಿರವ. ಯಾಕಿದ್ ಮಾಡ್ಕೊಂಡು ನೀನು? ಸುಮ್ನಿರು, ಮಾಡ್ಕತ್ತಾಳಂತೆ. ಉಸಿರು ಎಷ್ಟು ತಾಕೋ ನೀನು. ಡಾಕ್ಟ್ರು ಬೋದ್ರಳ ಜ್ಞಾನಿನ ನಿನಗೆ ಬಿ ಪಿಲು ಹೋಗದೆ ಅಂದ್ಬಿಟ್ಟು ಬೋದ್ರಲ್ಲ. ಅಯ್ಯೋ ಅಕ್ಕ ಸುಮ್ಮನಿರು, ಡಾಕ್ಟ್ರ್ ಹೇಳ್ತಾರೆ ಅಂದ್ಬಿಟ್ಟು ಕೂತ್ಕೊಂಡ್ರ ಅದಕ್ಕೆ ಕೂತ್ಕೊಂಡ್ರ ಅದದ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಯ್ತು ಕನಕ. ಹೊಸಿ ಬೇಜಾರಾಗ್ಲಿಲ್ಲ, ಭಾಳ ಬೇಜಾರಾಯ್ತು ಕನಕ. ಅಯ್ಯೋ ಬೇಜಾರು ಮಾಡ್ಕೋಬೇಡ ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ ಸುಮ್ಕಿರು. ಯಾಕೆ ಬೇಜಾರು ಮಾಡ್ಕೊಂಡಿಯೇ, ಇನ್ನೇನು ಮಾಡಿಯೇ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರ್ಲ. ಅಯ್ಯೋ ಕೂತ್ಕೊಂಡಿದ್ರೆ ನಮ್ಗೆ ಯಾರು ತಂದಾಕಾರವ, ಯಾರು ತಂದಾಕಾರು? ಗಂಗೆ ಬಂದಿದ್ಲ ಮಾತಾಡ್ಸಕ್ಕೆ. ಅಯ್ಯೋ ಅತ್ತಾರೆ ಕಣವ. ಅಲ್ಲ ಕನಕ, ಒಂದು ಫೋನ್ ಮಾಡಿ ಹೆಂಗಿದೀಯಕ್ಕ ಅಂತ ಒಂದು ಹಾಸ್ಪಿಟ್ಲಿಗೆ ಫೋನ್ ಮಾಡಲಿಲ್ಲ. ಒಂದ ಇಲ್ಲಿ ಬಂದ ಮೇಲೆ ನೆನ್ನೆನೆ ಅಷ್ಟೊತ್ತಿನಲ್ಲೇ ಬಂದೀವಿ, ಬಂದು ತಿರುಗಿ ನೋಡ್ನಿಲ್ಲ ಒತ್ತಾರೆ ನನ್ನ ಮನೆಗಿದೆ. ಆಗ ಚಿನ್ನುನೇನೋ ಎಲ್ಲವ ಎಲ್ಲ ನಿಮ್ಮ ಅಮ್ಮ ಅಂತ ಕೇಳಿದ್ಲು. ಅಮ್ಮ ಮನಗದೆ ಕಣ ಕಣಮ್ಮ ಅಂತ ಅಂದ್ಲು ಅವಳು. ಹಂಗ ಅಂದಿದ್ದಕ್ಕೆ ಆಮೇಲೆ ಬರ್ತೀನಿ ಅಂತ ಹೋದವಳು ಇನ್ನೂ ಬಂದೇ ಇಲ್ಲ. ಎಲ್ಲೋ ಅಂಗಡಿ ಅಂಗಡಿ ಹೋಗಿದ್ದಾಳೇನೋ, ಬಂದಿಲ್ಲ ಕಣ್ ಕೆಂಪಕ್ಕ. ಅಯ್ಯೋ ಬುಡಕ್ಕ, ನಾನಕ್ಕ ಆಸೆ ಮಾಡಿ ಕಳಕಿಲ್ಲ ಕನಕ. ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ನನ್ನ ತಂಗಿ ಮೇಲೆ ಹಿಂಗೆ ಆಡ್ತಾಳಲ್ಲ ಅಂತ. ನಿಜವಾಗ್ಲೂ ನೀನು ಏನಾರ ಅನ್ಕೋ, ಭಾಳ ಬೇಜಾರಾಗ್ಬಿಟ್ಟದ ನನಗೆ ಕಣಕ್ಕ. ಭಾಳ ಅಂದ್ರೆ ಭಾಳ ಬೇಜಾರಾಗದ್ ನನಗೆ. ಏನಕ್ಕ ಹಿಂಗೆ ಆಗ್ಬಿಟ್ರೆ ಹಂಗಾರೆ ದುಡ್ಡು ಕಾಸು ಹೆಚ್ಚಕ್ಕ ಕಷ್ಟ ಸುಖ ಅನ್ನೋದು ಯಾರಿಗೂ ಬರೋಕ್ಕಿಲ್ವಾ? ಯಾರು ಬಿಟ್ಟಿದಾಗ ಕೆಂಪಕ್ಕ ಹೇಳಿ ನೀನೇ. ಅವ್ವ ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಹೆಚ್ಚು. ಸುಮ್ಮನಿರೋಳ ಆಡ್ತಾಳೆ, ಸುಮ್ಮನಿರವ ಆಯ್ತು, ಬೇಜಾರು ಮಾಡ್ಕೋಬೇಡ, ಸಿಕ್ಕಿಲ್ಲ. ಅಯ್ಯೋ ಅವಳು ಬಂದ್ರು ಬರಲಿ ಬರ್ದಾರಿಲ್ಲ ಸುಮ್ಕಿರು. ಈಗ ಏನೀಗ ಹುಷಾರಾತ ತಾನೆ, ಅವಳು ಬರ್ನಿಲ್ಲ ಅಂತ ಏನಾರು ಹುಷಾರ್ ತಪ್ಪು ಮನಗಿದೀಯಾ ನೀನು? ಸುಮ್ಮನಿರು, ತಲೆ ಕೆಡ್ಸ್ಕೊಂಡಿಯೇ ಅಕ್ಕ. ಹಾಸ್ಪಿಟ್ಲಿಗೆ ಎಷ್ಟಾಯ್ತಕ್ಕ ಬಿಲ್ಲು? ಮಾದೇವ ಏನು ಹೇಳ್ನೇಲ? ಅಯ್ಯೋ ಎಷ್ಟಾರ ಆಗಲಿ ಸುಮ್ಕಿರು ನೀನು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಓ ಅಕ್ಕ ಹಂಗಕ್ಕ ಪಪ್ಪ ಆಯ್ತು ಅಕ್ಕ, ನಮಗೆ ಸಹಾಯ ಮಾಡಿ ತಪ್ಪಿಗೆ ನಾವು ತಿರ್ಗವ ಅವ್ರಿಗೆ ತೊಂದರೆ ಕೊಟ್ಟಾರಕ್ಕ ಪಪ್ಪ ಬೇಡ ಕನಕ.
ಮಾದೇವ ಏನೇ ಒಂದು ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಸುಖಕ್ಕೆ ಆಯ್ತದೆ. ನಾವು ಅದನ್ನ ಅವ್ರ ಒಳೆತನ ದುರುಪಯೋಗ ಪಡಿಸ್ಕೊಬಾರ್ದು ಕನಕ. ನಿಂದ ಅಮ್ಮಯ್ಯ ಎಷ್ಟಾಯ್ತು ಅಂತ ಹೇಳಕ್ಕ. ನಾನು ಹೇಳಿನಿ, ಚಿನ್ನು ಗಂಡಂಗೆ ಅಂತಿತ್ತು ರಾತ್ರಿ, ಅದೆಷ್ಟು ಖರ್ಚು ಮಾಡಿದಾರು ಕೇಳ್ಕೊ ಕೊಟ್ಬಿಡಕ್ಕಾಯ್ತದೆ ಪಪ್ಪ. ಕರ್ಕೊಂಡು ಹೋಗಿರೋದಲ್ದನೆಯ, ಅಷ್ಟೆಲ್ಲ ಇದು ಮಾಡಿರೋದಲ್ದನೆಯ, ಅವ್ರ ಕೈಲೇ ದುಡ್ಡು ಖರ್ಚು ಮಾಡ್ಸೋರು ಚಂದವ ಹಾಸ್ಪಿಟ್ಲಿಗೆ ಕೇಳೋಕ್ಕೆ ಕೇಳ್ಕೊಳ್ಳಿ ಕೊಟ್ಬಿಡಕ್ಕಾಯ್ತದೆ ಅಂತ ಅಂತು ಅಕ್ಕ. ನಾನು ಕೊಡ್ತೀನಂತೆ ಅವ್ರಿಗೆ, ನಾನು ಕೊಟ್ಕೊತೀನಿ. ಮಾದೇವಂದು ಎಷ್ಟಾಯಿತು ಹೇಳು, ದುಡ್ಡು ಕೊಡ್ತೀನಿ. ಆಮೇಲೆ ನನಗೂ ಕೆಲಸದವ್ರು ದುಡ್ಡು ಕೊಡಬೇಕು, ಅದನ್ನ ಜೋಡಿಸಿ ಅವ್ರನ್ನೂ ಮಡಿಕೊಳಕ್ಕೆ ಚಿನ್ನ ಗಂಡನ್ನೂ ಅವ್ರವೇ ಸಾಕಾಗಬೇಕಾ ಕೆಲಸ ಮಾಡ್ತಾರೆ, ಅವ್ರ ದುಡ್ಡು ನಾನು ಯಾಕೆ ಮಡಿಕೊಳ್ಳನೆ, ಅವ್ರಿಗೂ ಕೊಟ್ಬಿಡ್ತೀನಿ. ಈಗ ಮಾದೇವಂಗೆ ಮೊದಲು ಕೊಟ್ಬಿಡ್ತೀನಿ, ಅವನಿಗೂ ಸಮಸ್ಯೆಗಳಲ್ಬೇಕ ಪಾಪ. ಅವ್ರ ಮನೆ ಕಷ್ಟಗಳು ಅವ್ರಿಗೆ ಗೊತ್ತು ಅಕ್ಕ, ನಾವೇನೋ ಹೇಳ್ತೀವಿ. ಹೇಳಕ್ಕ ಎಷ್ಟು ಖರ್ಚು ಮಾಡ್ತು ಅಂತ. ಅಯ್ಯೋ ಅಯ್ಯೋ ಏನು ಗನ್ಬಾರಿ ಆಗಿದ್ದದ, ಸುಮ್ಮ ಕೂತ್ಕೋ, ಆದ್ರೆ ಆಯ್ತದೆ. ನನಗೆ ಹೇಳಿಲ್ಲ ಕಣಮ್ಮ ಅವನು, ನಾನು ಹಂಗಂದೆ ಎಷ್ಟಾಯ್ತು ಅಂದಿದ್ದಕ್ಕೆ ನಿನ್ಗೆ ಯಾಕೆ ಹೋಗವ ಅಂತ ಅಂದ. ಇನ್ನು ನಾನೇ ಕೇಳಕ್ಕೆ ಹೋಗನೆ, ನಾನು ಕೇಳ ನನಗೇನು ಕೇಳಕ್ಕಿಲ್ಲ ಕಣ್ಮಗ, ಬೈತಾನೆ ನಮ್ಮವ್ವ ಸಣ್ಣ ಬುದ್ಧಿ ನೋಡು, ಹೆಂಗೆ ಸಣ್ಣ ಬುದ್ಧಿಯಾಗಿ ಹೇಳ್ತೀವ ನೀನು, ಕಷ್ಟ ಸುಖ ಅನ್ನೋದು ಎಂತರ್ಗೂ ಇದ್ದಿದ್ದೆ, ಸುಮ್ಮನಿರು ಎಲ್ಲಿ ತಂದು ಕೊಟ್ಟದು ಆಂಟಿ ಅಂತ ಬೇಜಾರು ಮಾಡ್ಕೊತಾನೆ ಕಣವ. ನಾನು ಕೇಳಿದ್ರೆ ನಮ್ಮವ್ವ ಕರುಬ್ಲಿ ಅಂತ ಬೈತಾನೆ. ಆಮೇಲೆ ನನಗೆ ನೀನ್ಯಾಕೆ ಕೇಳಕ್ಕೆ ಹೋಗಿದೆ, ಎಷ್ಟಾಗಿ ನೀನೇ ಕೇಳಕ್ಕೆ ಬಂದಿದ್ದೀನಿ ನನಗೆ, ನಾನು ಹಂಗೆ ಹಿಂಗೆ ಅಂತ ಏನೇನೋ ಇದು ಮಾಡ್ತಾನೆ. ಸುಮ್ಕಿರು ಸರ್ ಬರೋಕಿಲ್ಲ ಒಂದು ಬೈತಾನೆ, ವಾಟೆವ್ರಿ ಮಾಡ್ತೀಯಲ್ಲವ ಅಂತ. ಅಕ್ಕ ಸಿಕ್ಕಿಲ್ಲ ಕೇಳ್ಕೊಂಡು ಹೇಳು, ನನಗೆ ಬೇಜಾರಾಯ್ತದೆ ಕನಕ, ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಪಾಪ. ಅಯ್ಯೋ ಅಕ್ಕ ನಿಜವಾಗ್ಲೂ ಏನು ನನ್ನ ನಿನ್ಗಳಿಗೆ ನೀನು ಬರ್ಲಿಲ್ಲ ಅಂದ್ರೆ ಅದು ಏನಾಗೋದು ಏನೋ ಅಲ್ವಕ್ಕ. ನೀನು ಊಟ ಮಾಡೋದು ನೀನು ಕತೆ ಏನಾಗೋದು ಏನು ಆಯ್ತಿಲ್ಲ. ಭಗವಂತ ಅವನೇ ನೋಡು ಮಗ, ನಾನು ಹೇಳೋದು ಕೇಳ್ಕೊ, ಆ ಭಗವಂತನೇ ಕಾವಲು ಸರಿಯಾ? ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು ಅಯ್ಯೋ ಹೇಳ್ತೀಯ ನೀನು? ಇಲ್ಲಿಂದ ಇಲ್ಲಿಗಿದ್ರು ಅವಳು ಒಂದು ದಿವಸವ ನಾನು ತಡಿ ಸೊತ್ತು ಕದ ತೆಗ್ದಿರುವ ನಮ್ಮ ಅಕ್ಕ ಹಿಂಗೆ ಏನು ಮಾಡಿದಳು, ಎಂತ ಮಾಡ್ಕೊಂಡಿದ್ದಳು ಅನ್ನೋದು ಒಂಚೂರು ತಿರುಗಿ ನೋಡಕ್ಕಿಲ್ವಲ್ಲ ಕೇಳು. ಹಾಂ ಅಂಥದ್ದು ನಾನು ಏನು ಮಾಡಿದನ ಅವಳಿಗೆ ಅನ್ಯಾಯವ ಮೋಸವ ಇಲ್ಲ? ನನ್ನ ಗಂಡಂದು ಇನ್ಸೂರೆನ್ಸ್ ದುಡ್ಡು ಬತ್ತಲ್ಲವ, ನನಗೂ ಕೊಡವ, ನಾನು ಅವಳು ಅವ್ನು ಇರ್ತೀನಿ ಕಣವ ಅಂತ ಕೇಳಕ್ಕೆ ಹೋಗಿದ್ನಕ್ಕ. ನಿನ್ನ ಕಣ್ಮಟ್ಟಿಗೆ ಒಂದು ರೂಪಾಯಿ ಕೇಳಿದ್ದಾನ ಅವತ್ತು? ಯಾವುದೋ ದುಡ್ಡು ಕೇಳಿದ್ಕೆ ಒಂದು ಐದು ಸಾವಿರ ರೂಪಾಯಿ ಕೊಡು ಅಂದಿದ್ದಕ್ಕೆ ಇಲ್ಲ ಕಣಕ್ಕ, ನಾನಂತೂ ಇದ್ರು ಕೊಡೋಕ್ಕಿಲ್ಲ ನಾನು ಅಂತ ಮಕ್ಕ ಹೊಡ್ದಂಗೆ ಹೇಳಿದ್ಲು. ಆವತ್ತಿಗೆ ಬಿಟ್ಟಾಕ್ತೀನಿ ನಾನು. ಅಯ್ಯೋ ಬಿಡು, ಕೇಳೇನು ಬತ್ತಿತ್ತು, ಕೇಳೋದು ಬೇಡ ಬಿಡೋದು ಬೇಡ, ಅದೇ ಯಾಕೆ ಅಂದ್ಬಿಟ್ಟು ನಾನು ಆವತ್ತೇ ಬಿಟ್ಟಾಕ್ಬಿಟ್ಟು ಸುಮ್ಮನೆ ಇವನಿತಾನೆ. ಅಂಥದ್ರಲ್ಲಿ ಇವಳು ಹಿಂಗೆ ಆಡಿದ್ರೆ ಹೆಂಗಕ್ಕ? ಹಾಂ ನನ್ನ ಕಂಡ್ರೆ ಹಿಂಗೆ ದ್ವೇಷ ಹತ್ತಾಳಲ್ಲ, ಏನು ಮಾಡ್ಬೇಕು ಹೇಳು? ಕಷ್ಟ ಅನ್ನೋದು ಎಲ್ಲರಿಗೂ ಹೆಚ್ಚು ಅಲ್ವಾ ಕೆಂಪಕ್ಕ? ಒಂದು ಮಾತಾ ಬಂದು ಹೆಂಗಿದ್ದೀರಿ ಏನು ಅಂತ ಒಂದು ಮಾತು ಅಂದ್ಬಿಟ್ಟಿದ್ರೆ ನನಗೆ ಎಷ್ಟು ನೆಮ್ಮದಿ ಸಿಕ್ಕದು. ಅಯ್ಯೋ ಸುಮ್ಮನಿರಕ್ಕ, ನಾವು ಸುಮ್ಮನಾಗ ಆಡೋದು ಕತೆ. ಆ ಮಗಿನೂ ಬಿಟ್ಕೊಡಕ್ಕಿಲ್ಲ ಕಣಕ್ಕ, ಇಲ್ಲಿ ಗಂಟ ಬರಕ್ಕೆ ಬಿಡಕ್ಕಿಲ್ಲ. ಮಗ ಪಾಪ ಎದ್ದು ಬಿದ್ದು ಇಲ್ಲೇ ಇರ್ತಿತ್ತು. ಈಗ ಮುಗಿನೂ ಕಳ್ಸಕ್ಕಿಲ್ಲ, ಹಂಗೆ ಇರ್ಸ್ಕೊಂಡವಳೆ. ಇರ್ಸ್ಕೊಳ್ಳ ಹಾಕೋ, ಅವಳೆತ್ತಿರೋ ಮಗ ಅಲ್ವಾ, ಎಷ್ಟೇ ಆದ್ರೂ ಇರ್ಸ್ಕೊಳ್ಳಿ ಇರ್ಸ್ಕೊಳ್ಳಿ, ನೀನು ಏನು ಮಾಡಂಗಿದ್ದದು? ಇನ್ನು ನಾವು ಕಾಲು ಕಟ್ಕೊಂಡು ಕೈ ಮುಗಿಯೋಕ್ಕಾದಕ್ಕ ಅವಳು ಯಾವ ಕಾಲು ಕಟ್ಟಿದ್ರು ಬಗ್ಗಳಲ್ಲ, ಕೈ ಮುಗುರು ಬಗ್ಗೆ ಬಗ್ಗಳಲ್ಲ, ಬೇಕಾದ್ರೆ ನಾಟಕ ಆಡ್ತಾಯಿದ್ಯ ಅಂದ್ಬಿಡ್ತಾಳೆ ಅವಳು ಅಂತವಳು. ಅದಕ್ಕೆ ನಾನು ಏನು ಹೇಳಕ್ ಹೋಯ್ಕಿಲ್ಲ ಕನಕ, ನೀನು ಏನಾರು ಅನ್ಕೋ. ಅವಳು ಬಂದ ತಕ್ಷಣ ನೀನು ಹೇಳ್ಸ್ಕೊಣಿಸ್ತಿದ್ದಿಲ್ಲ, ಈಗ ಹುಷಾರಾಗಿದ್ದಿ ತಾನೆ, ಸುಮ್ಬಿಟ್ಟು ಹಾಕ್ಬಿಟ್ಟು ಸುಮ್ಮನಿರು ನೀನು. ಯಾರ ಫೋನ್ ಮಾಡ್ತಾರೆ ನೋಡವ. ಅಲ್ಲ
ಅದಕ್ಕೆ ಏನು ಮಾಡ್ತಾ ಇದ್ದೀರಿ?
ಓ ಹೇಳವ ಪದ್ಮ, ಚೆನ್ನಾಗಿದೀಯಾ?
ನಂದೆಂಗಾರಲ್ಲಿ ನೀವು ಹೆಂಗಿದ್ದೀರಿ?
ಅಯ್ಯೋ ನಾನು ಪರವಾಗಿಲ್ಲ ಕಣವ.
ಅಲಕನಕ್ಕೆ ಏನಾಗಿತ್ತು ಅದಕ್ಕೆ?
ಅಯ್ಯೋ ಲೋ ಬಿ ಪಿ ಹೆಂಗಾಗ್ಬಿಟ್ಟು ಮಗ, ನೆನ್ನೆ ಒತ್ತಾರೆ ನನಗೆ ಗೊತ್ತಿಲ್ಲ, ಗ್ಯಾನ್ ತಬ್ಬಿದೋಗಿ ಕೆಂಪಕ್ಕ ಕರ್ಕೊಂಡೋಗಿ ಮಾದೇವನು ಕೆಂಪಕ್ಕನೂ ಗ್ಲುಕೋಸ್ ಹಾಕ್ಸ್ಕೊಂಡು ಕರ್ಕ ಬಂದ್ರು ಕಣವ. ಕೆಂಪಕ್ಕನ ಇಲ್ಲೇ ಕೂತದೆ, ಮಾತಾಡ್ತೇವಿ. ಏನು ಕತೆ ಆಗೋದು, ಕೆಂಪಕ್ಕ ಗಳಿಗೆ ಬರ್ನಿಲ್ಲ ಅಂದಿದ್ರು ನನಗೆ. ತಲೆ ಸುತ್ತ ಬಿದ್ದಾಗ ಏನೋ ತಲೆಯೋ ಗಿಲಿಯೋ ಕೊಟ್ಬಿಟ್ಟಿದ್ರೆ ಇಷ್ಟಕ್ಕೆ ನಾ ಮನೆ ಮುಂಗಡೆ ಕೂತ್ಕೊಂಡು ಬಾಯ್ ಬಿಡ್ಕೋಬೇಕಾಗದು ನೀವು. ಏನು ಮಾಡಿ ನಾನು ಹಣೆ ಬರುವೆ ಸರಿ ಇಲ್ಲ ಕಣ ಪದ್ಮ.
ಅಯ್ಯೋ ಸುಮ್ಮನೆ ಇರೋದಕ್ಕೆ ನೀವು ಒಳ್ಳೆ ಆಡ್ತೀರಿ ನೀವು, ಒಳ್ಳೆ ಯಾವಾಗ ನೋಡು ಕೆಲಸ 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 ಅನ್ಕೊಂಡು ಬಂದ್ರದಕ್ಕೆ ಬನ್ನಿ ಒಂದು ವಾರ ಹದಿನೈದು ಬಿಟ್ಟು ಹೋಗಿರಂತೆ.
ಅಯ್ಯೋ ಏನು ಮಾಡೋಕ್ಕೆ ಇಲ್ಲಕ್ಕ, ಸುಮ್ಮನಿರವ, ಹುಷಾರಾಗಿ ಕತೆ ಈಗ, ಹುಷಾರಾಗಿ ಸುಮ್ಕಿರು. ಇನ್ನೇನು ಮನೇಲೆಲ್ಲ ಚೆನ್ನಾಗಿದ್ದಾರ?
ಹಾಂ, ಅವಳೇನಾರು ಅಪ್ಪನ ಮನೆಗೆ ಹೋಗೋಳ, ಹಬ್ಬ ದಿವಸದವಳು ಇನ್ನೂ ಪತ್ತಿಲ್ಲ. ಇನ್ನು ಅವನು ಹಂಗೆ ಕೆಲ್ಸಕ್ಕೆ ಹೋಗಿದ್ದಾನೇನೋ. ಇನ್ನೇನು ನಮ್ಮ ಅವಳು ಒಳಗೊಳೆ ಪುಟ್ಟಿ ಅವ್ರು ಹೊಲ್ತಕ್ಕೆ ಹೋದ್ರು. ನಾನು ಅದಕ್ಕೆ ಎಸದಕ್ಕಂಗೆ ಅಂತಿತ್ತು, ಕಮಲಕ್ಕಂಗೆ ಹುಷಾರಿಲ್ವಂತೆ ಅದಕ್ಕೆ ಫೋನ್ ಮಾಡಿದೆ ಅಂತವ. ಅಲ್ಲಕನಕ್ಕೆ ಒಂದು ಫೋನ್ ಮಾಡಿಬಿಡ್ದ ನೀವು?
ಅಯ್ಯೋ ಏನು ಮಾಡಕ್ಕೆ ಸುಮ್ಮನಿರೋ ಪಾಪ, ಗಾಬರಿ ಐತಿ ಅಂದ್ಬಿಟ್ಟು ನಾನೇ ಫೋನ್ ಮಾಡ್ಬೇಡ ಅಂದೆ ಕತೆ ಅವಳಿಗೆ. ಚಿನ್ನು ಹಂಗು ಫೋನ್ ಮಾಡ್ತೀನಿ ಅಂದ್ಲು, ನಾನೇ ಬೇಡ ಅಂದೆ.
ಹ್ಮ್, ಸರಿ ಬಿಡು, ಅದಕ್ಕೆ ನೀವೇ ಚೆನ್ನಾಗಿದ್ದು ಮಾಡ್ತೀರಿ ಕತೆ, ಅದಕ್ಕೆ ಹಂಗಂದ್ರಿ ನೀವು. ಹ್ಞೂ ಸರಿ ಬಿಡಿ.
ಅಯ್ಯೋ ಸುಮ್ಮನಿರ್ ಮಗ, ನಮ್ಮಿಂದ ನಿಮ್ಗೆ ಯಾಕೆ ಇದು ಒಂಥರ ತೊಂದರೆ ಪಾಪ.
ತೊಂದರೆ ಅಂತ ಹೇಳಿದ್ವಾ, ಎಲ್ಲ ನೀವೇ ಮಾತಾಡ್ಕೊತೀರಿಲ್ಲ. ಹ್ಞೂ ಸರಿ ಬಿಡಿ, ಆಯಿತು.
ಏನಿಲ್ಲ ಚೆನ್ನಾಗಿವ್ನಿ ಕತೆ, ಸುಮ್ಮನಿರವ ಸುಮ್ಮನಿರು, ಚೆನ್ನಾಗಿವ್ನಿ ಕತೆ. ಊಟ ಮಾಡ್ದೆ?
ಹ್ಞೂ ಮಾಡಿದೆ. ನೀವು?
ಮಾಡ್ದೆ ಕಣವ. ಪುಟ್ಟಿ ಕರ್ಕ ಬರುವೆ, ಒಂದು ವಾರ ಇಸ್ಕತೀನಿ.
ಬನ್ನಿ ನೀವೇ ಮೊದಲು ಬನ್ನಿ, ಹಿರಿಯರಂತೆ. ಕೆಲಸ ಕೆಲಸ ಅನ್ಕೊಂಡು ಆರೋಗ್ಯ ಮಾಡ್ಕೋಬೇಡಿ.
ಬತ್ತೀನಿ ಸುಮ್ಮನಿರವ, ಬತ್ತೀನಿ ಸುಮ್ಕಿರು.
ಅದಕ್ಕೆ ಇದು ಒಂದು ಐದು ನಿಮಿಷ ಮಾಡ್ತೀನಿ, ಯಾರೋ ಬಂದರು.
ಹ್ಞೂ ಮಾಡು ಮಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.